ತುಂಬ ರುಚಿಯಾಗಿರತ್ತೆ. ಈಗ ಹೆಸರು ಹೇಳ್ತಿದ್ದಾಗೆ ಬಾಯಲ್ಲಿ ನೀರು ಬರೋದಂತೂ ಸಹಜ. ಇದನ್ನು ಹೇಗೆ ಮಾಡೋದು ಅಂತ ನೋಡೋದಕ್ಕಿಂತ ಮುಂಚೆ ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವೀಕ್ಷಕರಾಗಿದ್ದರೆ ಇವಾಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿದರೆ ನನ್ನ ಎಲ್ಲ ವಿಡಿಯೋದ ನೋಟಿಫಿಕೇಷನ್ ನಿಮ್ಮನ್ನು ತಲುಪತ್ತೆ ಹಾಗೂ ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ರುಚಿಕರವಾಗಿರುವಂತಹ ಬಾಯಲ್ಲಿ ನೀರೂರಿಸುವ ಈ ಕಡಿಗಾಯಿ ಉಪ್ಪಿನಕಾಯಿನ ಅಥವಾ ಹೋಳು ಉಪ್ಪಿನಕಾಯಿ ಅಥವಾ ಹೆಚ್ಚಿದ ಉಪ್ಪಿನಕಾಯಿ ಅಂತಲೂ ಕರೀತಾರೆ, ಹೇಗೆ ಮಾಡೋದು ಅಂತ ನೋಡೋಣವಾ. ಈಗ ಒಂದು ಬಾಣಲೆಯನ್ನು ಬಿಸಿಗೆ ಇಟ್ಕೊಂಡಿದ್ದೀನಿ. ಇದಕ್ಕೆ ನೋಡಿ, ಫಸ್ಟು ಒಂದು ಅರ್ಧ ಬೌಲ್ ಆಗೋಷ್ಟು ಮೆಂತ್ಯ ಕಾಳುಗಳನ್ನು ಹಾಕಿದ್ದೀನಿ. ಈಗ ಇದನ್ನು ಚೆನ್ನಾಗಿ ಘಮ ಬರಬೇಕು ಮತ್ತು ಮೆಂತ್ಯ ಕಾಳುಗಳ ಬಣ್ಣನೂ ಚೇಂಜ್ ಆಗಬೇಕು, ಹಾಗೆ ಹುರ್ಕೋತಾ ಇದ್ದೀನಿ. ಡ್ರೈ ರೋಸ್ಟೇ ಮಾಡಬೇಕು, ಎಣ್ಣೆ ಎಲ್ಲ ಹಾಕಿ ಫ್ರೈ ಮಾಡೋ ಅಗತ್ಯ ಇರೋದಿಲ್ಲ. ನೋಡಿ, ಬಣ್ಣನೂ ಬದಲಾಗಿದೆ, ಸ್ವಲ್ಪ ಚಟಪಟ ಅಂತ ಶಬ್ದನೂ ಬರ್ತಾ ಇದೆ, ಘಮ ಘಮ ಅಂತ ಪರಿಮಳ ಬರ್ತಾ ಇದೆ. ಮೆಂತ್ಯಕಾಳು ಹುರಿದಿರೋದು ಸಾಕಾಗತ್ತೆ. ಈಗ ಮೆಂತ್ಯಕಾಳುಗಳನ್ನು ತೆಗೆದುಬಿಟ್ಟು ನಂತರ ಒಂದು ಅರ್ಧ ಕಪ್ ಆಗುವಷ್ಟು ಜೀರಿಗೆಯನ್ನು ಹಾಕಿದ್ದೇನೆ. ಇದನ್ನು ಸಹ ಚೆನ್ನಾಗಿ ಹುರ್ಕೋಬೇಕು. ಆದಷ್ಟು ಸ್ಟೌವ್ನ ಸಿಮ್ಮಲ್ಲಿ ಇಟ್ಕೊಂಡು ಹುರ್ಕೊಂಡ್ರೆ ಚೆನ್ನಾಗಾಗತ್ತೆ. ಇಲ್ಲ ದೊಡ್ಡ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ರೆ ಏನಾಗತ್ತೆ ಅಂದರೆ ಒಂದೇ ಸಲ ಕಂದು ಹೋಗ್ಬಿಡತ್ತೆ. ಹಾಗಾಗಿ ಸಿಮ್ಮಲ್ಲಿ ಇಟ್ಕೊಂಡು ಹುರ್ಕೊಳ್ಳೋದು ತುಂಬಾ ಒಳ್ಳೆಯದು. ನೋಡಿ, ಜೀರಿಗೆನೂ ಸಹ ಸ್ವಲ್ಪ ಚಟಪಟ ಅಂತ ಶಬ್ದ ಬರ್ತಾ ಇದೆ. ಜೀರಿಗೆನೂ ಹುರಿದಿದ್ದು ರೆಡಿಯಾಗಿದೆ. ನಂತರ ಅದೇ ಬಾಣಲೆಗೆ ಈಗ 1.5 ಕಪ್ ಆಗೋಷ್ಟು, ಸಾರಿ 1.25 ಕಪ್ ಆಗೋಷ್ಟು ಸಾಸಿವೆ ಕಾಳನ್ನು ಹಾಕಿಬಿಟ್ಟು ಹುರ್ಕೋತಾ ಇದ್ದೀನಿ.
ಸಾಸಿವೆ ಕಾಳು ಚಟಪಟ ಅಂತ ಶಬ್ದ ಬರುತ್ತೆ. ಆವಾಗ ನಾವು ಸಾಸಿವೆ ಕಾಳನ್ನು ಹುರಿದು ಆಗಿದೆ ಅಂತ ಗೊತ್ತಾಗುತ್ತೆ. ಸಾಸಿವೆ ಕಾಳನ್ನು ಅಷ್ಟೇ ನಾವು ಸಿಮ್ಮಲ್ಲಿ ಇಟ್ಕೊಂಡೇ ಹುರ್ಕೋಬೇಕು. ನೋಡಿ, ಸಾಸಿವೆನೂ ಇವಾಗ ಚಟಪಟ ಅಂತ ಶಬ್ದ ಬರ್ತಾ ಇದೆ. ನೋಡಿ, ಸಾಸಿವೆ ಕಾಳು ಸಹ ಹುರಿದು ರೆಡಿಯಾಗಿದೆ. ಈಗ ಕೊನೆಯದಾಗಿ ಕಾಳುಮೆಣಸು. ಕಾಳುಮೆಣಸನ್ನ ಕಪ್ಪು ಕಾಳು ಹಾಕಿದರೂ ತೊಂದರೆ ಇಲ್ಲ. ನಾನಿಲ್ಲಿ ಬಿಳಿ ಬೋಳ ಕಾಳು ಅಂತ ಏನು ಕರಿತೀವಲ್ಲ, ಸೊ ಅದನ್ನು ಉಪಯೋಗಿಸ್ತಾ ಇದ್ದೀನಿ. ಸುಮಾರು ಒಂದು ಕಾಲು ಕಪ್ಪಿಗಿಂತ ಸ್ವಲ್ಪ ಕಡಿಮೆ ಹಾಕಿ ಇದನ್ನು ಸಹ ಚೆನ್ನಾಗಿ ಹುರ್ಕೋಬೇಕು. ಸ್ವಲ್ಪ ಬಣ್ಣ ಬದಲಾಗತ್ತೆ, ಗೊತ್ತಾಗತ್ತೆ ನಿಮಗೆ. ಆ ಹದದವರೆಗೆ ಚೆನ್ನಾಗಿ ಹುರ್ಕೊಂಡ್ರೆ ಸಾಕಾಗತ್ತೆ. ನೋಡಿ, ಕಾಳುಮೆಣಸು ಸ್ವಲ್ಪ ಪಟಪಟ ಅಂತ ಸಿಡಿತಾ ಇದೆ. ಇದು ಇವಾಗ ಹುರಿದು ರೆಡಿಯಾಗಿದೆ. ಸ್ವಲ್ಪ ಘಮನೂ ಬರುತ್ತೆ, ಆವಾಗ ನಿಮಗೆ ಗೊತ್ತಾಗತ್ತೆ ಮೆಣಸು ಸಹ ಹುರಿದಿರೋದು ಸಾಕಾಗತ್ತೆ ಅಂತ. ನೋಡಿ, ಈಗ ಹುರಿದಿರೋಂಥ ಅಷ್ಟು ಪದಾರ್ಥಗಳನ್ನು ಒಮ್ಮೆ ಹಾಗೆ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನಾನು ಸ್ಟವ್ನ ಆಫ್ ಮಾಡಿಬಿಟ್ಟಿದ್ದೀನಿ. ಹೀಗೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ತಣ್ಣಗಾಗೋದಕ್ಕೆ ಬಿಡಬೇಕು. ಪೂರ್ತಿ ತಣ್ಣಗಾದ ನಂತರ ಮಿಕ್ಸಿನಲ್ಲಿ ಹಾಕಿಬಿಟ್ಟು ಚೆನ್ನಾಗಿ ನುಣ್ಣಗೆ ಪೌಡರ್ ಮಾಡ್ಕೋಬೇಕು. ಇವಾಗ ನಾನು ಪೌಡರೆಲ್ಲ ಮಾಡಿಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿ, ಇಷ್ಟು ನೈಸಾಗಿ ಪುಡಿಯಾಗಿ ಬೇಕು. ಮತ್ತು ತಣ್ಣಗೆ ಆದ ನಂತರನೇ ನಾವು ಪೌಡರ್ನ ಮಾಡ್ಕೋಬೇಕು. ನಾನಿವಾಗ ಅದೇ ಸೇಮ್ ಬಾಣಲೆಗೆ ಸುಮಾರು ಒಂದು ಲೋಟ, ಅಂದರೆ ಕಾಫಿ ಕಪ್ಪಲ್ಲ ಆದರೆ ಸುಮಾರು 1.25 ಲೋಟ ಆಗೋಷ್ಟು ಎಣ್ಣೆ ಹಾಕ್ಕೋಬೇಕು. ಇಲ್ಲ ನೀರಿನ ಕಪ್ಪಲ್ಲಾದರೆ ಒಂದು ಕಾಲು ಕಪ್ ಆಗೋಷ್ಟು ಎಣ್ಣೆಯನ್ನು ಹಾಕಿದ್ದೀನಿ. ನಾನಿಲ್ಲಿ ಕೊಬ್ಬರಿ ಎಣ್ಣೆಯನ್ನು ಹಾಕಿರೋದು. ನೀವು ಯಾವ ಎಣ್ಣೆ ಬಳಸ್ತೀರಾ ಅಂತ ನೋಡಿಕೊಂಡು ಅದನ್ನು ಹಾಕ್ಕೋಬೋದು. ನೋಡಿ, ಎಣ್ಣೆ ಸ್ವಲ್ಪ ಬಿಸಿ ಆಗ್ತಿದ್ದ ಹಾಗೆ 1 ಚಮಚ ಆಗೋಷ್ಟು ಮೆಂತ್ಯ ಕಾಳುಗಳನ್ನು ಹಾಕಿದ್ದೀನಿ. ಈಗ ಚೆನ್ನಾಗಿ ಮೆಂತ್ಯ ಕಾಳೇನಿದೆ ಎಣ್ಣೆಯಲ್ಲಿ ಸ್ವಲ್ಪ ಗೋಲ್ಡನ್ ಬ್ರೌನ್ ಬಣ್ಣ ಬರಬೇಕು.
ನೋಡಿ, ಇವಾಗ ಮೆಂತ್ಯಕಾಳು ಬಣ್ಣ ಚೇಂಜ್ ಆಗಿದೆ, ಸ್ವಲ್ಪ ಘಮ ಘಮ ಅಂತ ಪರಿಮಳನೂ ಬರ್ತಾ ಇದೆ. ಈ ಟೈಮ್ನಲ್ಲಿ 2 ಚಮಚ ಆಗುವಷ್ಟು ಸಾಸಿವೆ ಕಾಳನ್ನು ಹಾಕ್ತಾಯಿದ್ದೀವಿ. ನಂತರ ಇದಕ್ಕೆ ಸುಮಾರು ಸಣ್ಣ ಸ್ಪೂನ್ ಇರತ್ತಲ್ಲ, ಅದರಲ್ಲಿ 2 ಚಮಚ ಆಗುವಷ್ಟು ಇಂಗನ್ನು ಹಾಕ್ತಾಯಿದ್ದೀನಿ. ನೋಡಿ, ಇದು ಇವಾಗ ಆಲ್ಮೋಸ್ಟ್ ರೆಡಿ ಆಗ್ತಾ ಬಂದಿದೆ. ಸ್ಟವ್ನ ಸಿಮ್ಮಲ್ಲೇ ಇಟ್ಕೋಬೇಕು. ಇವಾಗ ರೆಡಿಯಾಗಿದೆ, ಒಗ್ಗರಣೆ ರೆಡಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಸುಮಾರು ಈಗ ನಾನು ಒಂದು 3 kg ಆಗುವಷ್ಟು ಹುಳಿ, ತುಂಬ ಹುಳಿ ಇರೋವಂತಹ ಮಾವಿನಕಾಯಿನ ತಗೊಂಡಿರೋದಕ್ಕೆ ಅಷ್ಟು ಮಸಾಲಾನ ಹುರಿದು ಪುಡಿ ಮಾಡಿ ರೆಡಿ ಮಾಡಿ ಇಟ್ಕೊಂಡಿರೋದು. ನಿಮ್ಮ ಅಂದರೆ ನೀವೆಷ್ಟು ಮಾವಿನಕಾಯಿ ಉಪಯೋಗಿಸ್ತೀರಾ ಅಂತ ನೋಡಿಕೊಂಡು ಕ್ವಾಂಟಿಟಿನ ನೀವು ಕಡಿಮೆ ಅಥವಾ ಜಾಸ್ತಿ ಮಾಡ್ಕೋಬೋದು. ನೋಡಿ, ಇಲ್ಲಿ ಉಪ್ಪನ್ನು ಚೆನ್ನಾಗಿ ಬಿಸಿಲಿನಲ್ಲಿ ಒಣಗಿಸಿ ಇಟ್ಕೊಂಡಿರೋವಂಥದ್ದು. ನೀವು ಬೇಕಿದ್ದರೆ ಬಿಸಿಲಿನಲ್ಲಿ ಒಣಗ್ಸೋಕ್ಕಾಗಲ್ಲ ಅಂತ ಅಂದರೆ ಚೆನ್ನಾಗಿ ಹುರಿದು ಸಹ ಇಟ್ಕೋಬೋದು. ಇಲ್ಲಿ 1 kg ಉಪ್ಪನ್ನು ಹುರಿದು ರೆಡಿ ಮಾಡಿ ಇಟ್ಕೊಂಡಿರೋದು, ಅಂದರೆ ಬಿಸಿಲಿನಲ್ಲಿ ಒಣಗಿಸ್ಬಿಟ್ಟು ಹದ ನೋಡಿಕೊಂಡು ಮಿಕ್ಸ್ ಮಾಡುವಂಥದ್ದು. ನೋಡಿ, ಫಸ್ಟು ಮಾವಿನಕಾಯಿ ಹೋಳುಗಳಿಗೆ ಉಪ್ಪನ್ನು ಹಾಕ್ಕೋತಾ ಇದ್ದೀವಿ. ಅಂದರೆ ಸುಮಾರು 3 ಬೌಲ್ ಆಗೋಷ್ಟು ಉಪ್ಪನ್ನು ಹಾಕ್ಕೋಬೇಕು. ಈಗ ನೆಕ್ಸ್ಟ್ ಸ್ಟೆಪ್ಪಲ್ಲಿ ಪೌಡರ್ ಮಾಡಿಟ್ಕೊಂಡಿರುವಂತಹ ಮಸಾಲೆ ಅಷ್ಟನ್ನು ಹಾಕ್ಕೋಬೇಕು. ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಇವಾಗ ಚೆನ್ನಾಗಿ ಮಸಾಲೆ ಎಲ್ಲ ಮಿಕ್ಸ್ ಆಗಿದೆ. ಈಗ 3 ಬೌಲ್ ಆಗುವಷ್ಟು ಖಾರದ ಪುಡಿಯನ್ನು ಹಾಕ್ತಾಯಿದ್ದೀವಿ.
ಒಮ್ಮೆ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಂತರ ಖಾರ ಬೇಕು ಅಂತ ಅನಿಸಿದರೆ, ಉಪ್ಪು ಖಾರ ಬೇಕು ಅನಿಸಿದ್ರೆ, ಮಸಾಲೆ ಅಂತೂ ಪರ್ಫೆಕ್ಟ್ ಇದೆ, ಉಪ್ಪು ಖಾರ ಬೇಕು ಅನಿಸಿದರೆ ಮತ್ತೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೋದು. ಈಗ ಇದೆಲ್ಲವನ್ನು ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ರೆಡಿ ಮಾಡಿಟ್ಕೊಂಡಿರುವಂತಹ ಒಗ್ಗರಣೆಯನ್ನು ಹಾಕ್ಕೋತಾ ಇದ್ದೀವಿ. ಮತ್ತು ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ಈಗ ರುಚಿ ರುಚಿಯಾಗಿರುವಂತಹ ಮಾವಿನಕಾಯಿ ಕಡುಗಾಯಿ ಅಥವಾ ಹೋಳು ಉಪ್ಪಿನಕಾಯಿ ರೆಡಿಯಾಗಿದೆ. ಇದನ್ನು ಒಂದು ಗಾಳಿ ಆಡದ ಗಾಜಿನ ಬಾಟ್ಲಿನಲ್ಲಿ ಹಾಕಿಬಿಟ್ಟು ಚೆನ್ನಾಗಿ ಟೈಟಾಗಿ ಇಟ್ಬಿಟ್ರೆ ವರ್ಷಗಟ್ಟಲೆನೂ ಸಹ ಇಟ್ಕೊಂಡು ತಿನ್ಬೋದು.
ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಿದ ಮೇಲೆ ಈ ರೀತಿ ಆಗಿದೆ.
ಅಂದರೆ ತಕ್ಷಣದಕ್ಕೆ ತಿನ್ನೋದಕ್ಕೆ ಬರೋದಿಲ್ಲ, ಒಂದು 2-3 ದಿವಸ ಅಂತೂ ವೆಯ್ಟ್ ಮಾಡಬೇಕಾಗತ್ತೆ. ಯಾಕೆಂದರೆ ಖಾರ ಎಲ್ಲ ಚೆನ್ನಾಗಿ ಹಿಡಿಬೇಕಲ್ವ ಹೋಳುಗಳಿಗೆ. ಉಪ್ಪು ಖಾರ ಹಾಕಿದ ಮಸಾಲೆ ಎಲ್ಲ ಚೆನ್ನಾಗಿ ಹಿಡ್ಕೊಳ್ಳುತ್ತೆ ಒಂದು 2-3 ದಿವಸ ಬಿಟ್ಟರೆ.
ಸ್ವಲ್ಪ ಎಣ್ಣೆ ಎಲ್ಲ ಬಿಟ್ಟಾಗತ್ತೆ. ಆಗ ಸ್ವಲ್ಪ ಚೆನ್ನಾಗಿ ಕೈ ಆಡಿಸ್ಬಿಟ್ಟು ಮತ್ತೊಮ್ಮೆ ಮುಚ್ಚಿ ಇಟ್ಕೊಂಡು ಬೇಕಾದಾಗ ಸರ್ವ್ ಮಾಡಿಕೊಂಡು ತಿನ್ಬೋದು. ತುಂಬಾ ರುಚಿಯಾಗಿರುತ್ತೆ. ಹೇಗಿದ್ದರೂ ಮಾವಿನಕಾಯಿ ಸೀಸನ್ ಅಲ್ವಾ, ನೀವು ಸಹ ಇದೇ ರೀತಿಯಲ್ಲಿ ಮಾಡಿಕೊಂಡು ವರ್ಷಗಟ್ಟಲೆ ಸಹ ಇಟ್ಕೊಂಡು ಸವಿಬೋದು. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. Until then, take care, bye bye, thank you.